ಕೆಲವೊಮ್ಮೆ ನಾವು ಆತರ ಪಟ್ಟು ಹರಿಯುವ ಹಳ್ಳವಾಗಬೇಕು ಅನ್ಕೊಂಡಿರ್ತೀವಿ. ನಮ್ಮೊಳಗಿನ ಶಕ್ತಿ ನಮ್ಗೆ ಗೊತ್ತಿರಂಗಿಲ್ಲ. ನಾವು ಗಂಗಾ ನದಿ ಆಗಬಹುದು. ಗಂಗಾ ನದಿಯ ಆಳತೆ, ವಿಶಾಲತೆ, ಪ್ರಶಾಂತತೆ ನಮ್ಮ ಬಗ್ಗೆ ನಮ್ಗೆ ಗೊತ್ತಿರಂಗಿಲ್ಲ. ಗಂಗಾ ನದಿಯಿಂದ ನಾವು ಬಂಗಾಳ ಕೊಲ್ಲಿ ಆಗ್ಬೋದು, ಬಂಗಾಳ ಕೊಲ್ಲಿಯಿಂದ ನಾವು ಹಿಂದೂ ಮಹಾಸಾಗರ ಆಗ್ಬೋದು, ಹಿಂದೂ ಮಹಾಸಾಗರದಿಂದ ಪೆಸಿಫಿಕ್ ಸಾಗರ ಆಗಬಹುದು. ಕೇವಲ ಹಳ್ಳವಾದರೆ ಸಾಕ? ಹಳ್ಳದಿಂದ ಕೊಳಚೆ ನೀರಾದ್ರೆ ಸಾಕ? ಸೀಮಿತ ಅವಧಿಯವರೆಗೆ ಹರಿಯುವ ನೀರಾದ್ರೆ ಸಾಕ? ಜನ ದಾಟುವ ಹಳ್ಳವಾದರೆ ಸಾಕ? ನಮ್ಮ ಕನಸು, ನಮ್ಮ ವಿಚಾರ, ನಮ್ಮ ಒಂದು ಅಭಿವ್ಯಕ್ತಿ ನಮ್ಮ ಕನಸಿನ ಆಚೆಗೆ ಇರಬೇಕು. Your dream must be a beyond your destination ಅಂತ ಹೇಳ್ತಾರೆ. ಹಂಗೆ ನಮ್ಮ ಕನಸನ್ನ ನಾವು ಆಕಾಶದೆತ್ತರಕ್ಕೆ ಕಾಣೋಣ ಅಂತ.